ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇವತ್ತು ಒಂದು hurali idly ಮಾಡ್ತಿದ್ದೀನಿ. ಹೆಲ್ತಿಯಾಗಿರೋ ರೆಸಿಪಿ, ನಮ್ಮ ಆಂಟಿ ಒಬ್ಬರು ಕಲಿಸ್ಕೊಟ್ಟಿರುವಂಥ ರೆಸಿಪಿ. ಇದಕ್ಕೆ ಮೊದಲಿಗೆ ಒಂದು ಕಪ್ಪಿನಷ್ಟು ಹುರುಳಿಕಾಳು ತೆಗೆದುಕೊಳ್ತಾ ಇದ್ದೀನಿ, ಹಾಗೆ ಒಂದು ಕಪ್ಪಿನಷ್ಟು ಉದ್ದಿನಬೇಳೆ ತೆಗೆದುಕೊಳ್ತೇನೆ, ಒಂಚೂರು ಮೆಂತ್ಯ ಹಾಕ್ಕೊಳ್ತಿದ್ದೀನಿ. ಇವನ್ನ ಮೂರು ಚೆನ್ನಾಗಿ ಮೂರು ಬಾರಿ ಚೆನ್ನಾಗಿ ತೊಳೆದು ಮೂರರಿಂದ ನಾಲ್ಕು ಗಂಟೆ ನೆನೆಸಿಡಬೇಕು. ಅದೇ ರೀತಿ ಒಂದೂವರೆ ಕಪ್ಪಿನಷ್ಟು ಅಕ್ಕಿ ತೆಗೆದುಕೊಳ್ತಿದ್ದೀನಿ. ಇದನ್ನು ಕೂಡ ಮೂರು ಬಾರಿ ಚೆನ್ನಾಗಿ ತೊಳೆದು ನೆನೆಸಿಡಬೇಕು. ಪಪ್ಪಿ ಸಾಗು ರೆಸಿಪಿ ಕೊಟ್ಟಾರಂತ ನನ್ನ ಅಕ್ಕನ ಮಗಳ ವಾಯ್ಸ್ ಬರ್ತದೆ, ಕೇಳಿಸ್ಕೊಳ್ಳಿ. ಎಂಥದ್ದು ಹೇಳಿದ್ಲು, ಏನೂ ಅರ್ಥ ಆಗಲಿಲ್ಲ. ಇವಾಗ ಇದು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ ಎಲ್ಲವನ್ನು. ಈಗ ಫಸ್ಟಿಗೆ ಇದನ್ನು ಹಾಗೆ ರುಬ್ಕೊಳ್ಬೇಕು. ಇದ್ರ ಎಕ್ಸ್ಟ್ರಾ ನೀರು ತೆಗೆದಿದ್ದೇನೆ. ಇದನ್ನು ರುಬ್ಕೊಂಡು ಒಂದು ಪಾತ್ರೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ನಾನು ತ ನೆನೆಸಿಟ್ಟಂಥ ಅಕ್ಕಿನ ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಹುಳಿ ಬರೋಕ್ಕೋಸ್ಕರನೇ ಅಂತಲೇ ಒಂಚೂರು ನಾನು ಮಜ್ಜಿಗೆ ಹಾಕ್ಕೊಳ್ತಾ ಇದ್ದೀನಿ. ಚಳಿಗಾಲ ಇರೋಕ್ಕೋಗಿ ನಮಗೆ ಇಲ್ಲಿ ಬೇಗ ಹುಳಿ ಬರೋಲ್ಲ, ಅದಕ್ಕೋಸ್ಕರ ನಾನು ಒಂದು ಲೋಟದಷ್ಟು ಮಜ್ಜಿಗೆ ಹಾಕ್ಕೊಂಡು ಇದನ್ನು ನುಣ್ಣಗೆ ರುಬ್ಕೊಳ್ತಾ ಇದ್ದೀನಿ. ಅಕಸ್ಮಾತ್ ನಿಮಗೆ ಚಳಿ ಇಲ್ಲ ಸೆಕೆ ಇದೆ ಅಂತಿದ್ದರೆ ನೀವು ಹಾಗೇ ರುಬ್ಕೊಳ್ಬೋದು, ಮಜ್ಜಿಗೆ ಹಾಕೋ ಅಗತ್ಯ ಏನಿಲ್ಲ. ಇದನ್ನು ಇವಾಗ ಆರರಿಂದ ಏಳು ಗಂಟೆ ಇರಬೇಕು. ತದನಂತರ ಇದು ಚೆನ್ನಾಗಿ ಹುಳಿ ಬರುತ್ತೆ. ಈ ರೀತಿ ಹುಳಿ ಬಂದಮೇಲೆ ಇದನ್ನು ಇವಾಗ ಚೆನ್ನಾಗಿ ಒಂದು ಸತ ಮಿಕ್ಸ್ ಮಾಡ್ಕೊಳ್ತೀನಿ. ಇದಕ್ಕೆ ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈಗ ನಾನು ಮೂರು ಗ್ಲಾಸ್ ತೆಗೆದುಕೊಳ್ತಿದ್ದೀನಿ ಲೋಟ. ಅದಕ್ಕೆ ಇವಾಗ ಎಣ್ಣೆ ಹಾಕ್ಕೊಳ್ತಿದ್ದೀನಿ. ಚೆನ್ನಾಗಿ ಇದನ್ನು ಸ್ಪ್ರೆಡ್ ಮಾಡ್ಕೊಳ್ತಿದ್ದೀನಿ. ನಿಮ್ಮ ಹತ್ರ ಹಲಸಿನ ಎಲೆ ಸಿಕ್ಕರೆ ಅದರಿಂದನೇ ಕೊಟ್ಟೆ ಮಾಡ್ಕೊಳ್ತಾರೆ, ಅದನ್ನು ಯೂಸ್ ಮಾಡ್ಬೋದು. ಇದರಲ್ಲಿ ಇವಾಗ ಮುಕ್ಕಾಲು ಭಾಗದಷ್ಟು ಹಿಟ್ಟು ಹಾಕ್ಕೊಳ್ತಾ ಇದ್ದೀನಿ. ಫುಲ್ ಹಾಕ್ಕೊಳ್ಳೋದು ಬೇಡ, ಮುಕ್ಕಾಲು ಭಾಗದಷ್ಟು ಹಾಕೊಂಡ್ರೆ ಸಾಕು. ಇವಾಗ ನೀರು ಕಾಯ್ಸೋಕ್ಕಿಟ್ಟಿದ್ದೀನಿ. ನೀರು ಇವಾಗ ಕುದಿ ಬರಬೇಕು. ಕುದಿ ಬಂದಮೇಲೆ ಇದಕ್ಕೆ ಇವಾಗ ತುಂಬಿಟ್ಟ ಗ್ಲಾಸ್ಗಳನ್ನು ಇಡ್ತಾಯಿದ್ದೀನಿ. ಇದನ್ನು ಇವಾಗ ಮಧ್ಯಮ ಉರಿಯಲ್ಲಿ ಇಡಬೇಕು. ಇಪ್ಪತ್ತರಿಂದ ಇಪ್ಪತ್ತೈದು ನಿಮಿಷ ಬೇಕಾಗುತ್ತೆ ಇದು ಬೇಯೋಕ್ಕೆ. ಇದು ಇವಾಗ ನೋಡಿ ಬೆಂದಿದೆ ಇಲ್ಲ ಅಂತ ನೋಡೋಣ. ಈಗ ಟೂತ್ ಪಿಕ್ ಸಹಾಯದಿಂದ ಚುಚ್ಚಿ ನೋಡ್ತಾ ಇದ್ದೀನಿ. ಬೆಂದಿದ್ರೆ ಹಿಟ್ಟು ಕೈ ಅದಕ್ಕೆ ಅಂಟ್ಕೊಳಲ್ಲ. ಇದೇ ರೀತಿ ಇವಾಗ ಬೆಂದಿದ್ರೆ ಸಾಕು. ಇದನ್ನು ಇವಾಗ ತಣ್ಣಗೆ ಹಾಕ್ಬಿಡ್ಬೇಕು. ತಣ್ಣಗಾದ್ಮೇಲೆ ಚೂರಿ ಸಹಾಯದಿಂದ ಸೈಡ್ಗಳನ್ನು ಈಗ ಈ ರೀತಿಯಲ್ಲಿ ಬಿಡಿಸ್ಕೊಂಡ್ಬಿಟ್ರೆ ಸುಲಭವಾಗಿ kadabu ಬಿಡಿಸ್ಕೊಂಬರುತ್ತೆ. ಇದ್ರ ಮೇಲೆ ಇವಾಗ ತುಪ್ಪ ಹಾಕ್ಕೊಂಡು ಚಟ್ನಿ ಜೊತೆ ಸವಿಯೋಕ್ಕೆ ತುಂಬ ರುಚಿಯಾಗಿರುತ್ತೆ. ಒಂದು ಸತ ಮಾಡ್ಕೊಳ್ತೀನಿ, ಹೇಗನ್ಸಂತ ಹೇಳಿ. Okay, bye.